ನಮಸ್ಕಾರ ಸ್ನೇಹಿತರೆ, ಈ ಕ್ಷೇತ್ರ ಅಮ್ಮ ಶಕ್ತಿ ಪೀಠ ತಾಯಿ ಕಾಟೇರಮ್ಮ ತಾಯಿಯ ಸೇವೆಗಾಗಿ, ದರ್ಶನಕ್ಕಾಗಿ ಆಶೀರ್ವಾದ ಪಡೆಯಲೆಂದು ದೇಶದ ಮೂಲೆ ಮೂಲೆಗಳಿಂದ ಜನಸಾಗರವೇ ಹರಿದು ಬರುತ್ತಿದೆ. ಈ ಕ್ಷೇತ್ರದ ಕ್ಷೇತ್ರಾಧಿಪತಿ ಮುನೇಶ್ವರ ಸ್ವಾಮಿ, ಈ ಕ್ಷೇತ್ರದ ಮೂಲ ದೇವತೆ ಕಾಟೇರಮ್ಮ ತಾಯಿ. ಈ ಕ್ಷೇತ್ರಕ್ಕೆ ಬಂದು ದೇವಸ್ಥಾನದಲ್ಲಿ ಕೊಡುವ ಪೂರ್ಣ ಫಲವನ್ನು ತೆಗೆದುಕೊಂಡು ತಾಯಿ ಕಾಟೇರಮ್ಮನ ದರ್ಶನ ಪಡೆದು ನಂತರ ಮಂತ್ರದ ಚೀಟಿಯನ್ನು ಪಡೆಯಬೇಕು. ಅಂದರೆ ನಮಗೆ ಏನು ಸಮಸ್ಯೆ ಇದೆ ಅಂತ ಹೇಳಿದರೆ ಅದಕ್ಕೆ ತಕ್ಕಂತೆ ಮಂತ್ರದ ಚೀಟಿ ಕೊಡುತ್ತಾರೆ. ಇದೇ ಮಂತ್ರದ ಚೀಟಿಯಲ್ಲಿ ಜೋಡಿ ಆಲದ ಮರಗಳಿಗೆ ಎಷ್ಟು ಸುತ್ತನ್ನು ಹಾಕಬೇಕು ಅಂತ ಅದರಲ್ಲೇ ಇರುತ್ತದೆ. ಚೀಟಿಯಲ್ಲಿ ಕೊಟ್ಟಿರುವ ಮಂತ್ರವನ್ನು ಭಕ್ತಿ ಭಾವದಿಂದ ಜಪಿಸುತ್ತಾ ಜೋಡಿ ಆಲದ ಮರಗಳಿಗೆ ಸುತ್ತನ್ನು ಹಾಕಿ ನಂತರ ಪೂರ್ಣ ಫಲವನ್ನು ಆಲದ ಮರಕ್ಕೆ ಕಟ್ಟಬೇಕು. ಇದೇ ಥರ ಒಂಬತ್ತು ವಾರ ಬಂದು ಅಮ್ಮನ ಸೇವೆ ಪ್ರಾರ್ಥನೆ ಮಾಡಬೇಕು. ಮುಖ್ಯವಾಗಿ ಇಲ್ಲಿ ಮನೆಯಿಂದ ತಂದಂತಹ ಕಾಯಿಗಳನ್ನು ಕಟ್ಟಬಾರದು. ಹೀಗೆ ಒಂಬತ್ತು ವಾರ ಬಂದು ಸೇವೆ ಮಾಡುವುದರೊಳಗಾಗಿ ಅದೆಂತಹ ಕಠಿಣ ಸಮಸ್ಯೆಗಳಿದ್ದರೂ ಕೂಡ ಈ ಕ್ಷೇತ್ರದಲ್ಲಿ ಕಾಟೇರಮ್ಮ ತಾಯಿ ನೆರವೇರಿಸುತ್ತಿದ್ದಾಳೆ. ವಿದ್ಯಾಭ್ಯಾಸ ಸಮಸ್ಯೆ ಆಗಲಿ, ಮದುವೆ ಆಗ್ತಾ ಇಲ್ಲ ಅಂದರೆ ಆರೋಗ್ಯದ ಸಮಸ್ಯೆ ಆಗಲಿ, ಮಾನಸಿಕ ಒತ್ತಡ ಇರಬಹುದು, ವ್ಯಾಪಾರದ ಅಭಿವೃದ್ಧಿ, ಸಂತಾನ ಭಾಗ್ಯಕ್ಕಾಗಿ, ಭೂತ ಪ್ರೇತಗಳ ಕಾಟ, ಶತ್ರುಗಳ ಭಯ, ಮನೆ ಕಟ್ಟುವ ವಿಚಾರ, ಗಂಡ ಹೆಂಡತಿ ಜಗಳ, ಕುಟುಂಬದಲ್ಲಿ ಜಗಳ, ಇನ್ನಿತರ ಅದು ಯಾವುದೇ ಸಮಸ್ಯೆಗಳಾಗಿದ್ದರೂ ಕೂಡ ಈ ಕ್ಷೇತ್ರದಲ್ಲಿ ಅಮ್ಮ ನೆರವೇರಿಸುತ್ತಿದ್ದಾಳೆ. ನಂಬಿ ಬರುವ ಭಕ್ತರ ಸಂಕಷ್ಟಗಳನ್ನು ದೂರ ಮಾಡುತ್ತಿದ್ದಾಳೆ ಈ kambalipura ಕಾಟೇರಮ್ಮ ತಾಯಿ. ಈ ಕ್ಷೇತ್ರಕ್ಕೆ ಬರುವ ಎಲ್ಲ ಭಕ್ತರಿಗೂ ಉಚಿತವಾಗಿ ದೇವಸ್ಥಾನದ ಕಡೆಯಿಂದ ಅನ್ನ ಪ್ರಸಾದವನ್ನು ನೀಡಲಾಗುತ್ತಿದೆ. ಇನ್ನು ಭಾನುವಾರ, ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ ಎಂದು ವಿಶೇಷವಾಗಿ ಅಮ್ಮನವರಿಗೆ ಪೂಜೆ ಮತ್ತು ಅಲಂಕಾರವಿರುತ್ತದೆ. ಈ ಕ್ಷೇತ್ರದಲ್ಲಿ ಅಮಾವಾಸ್ಯೆಯಂದು ಪ್ರತ್ಯಂಗಿರ ದೇವಿ ಹೋಮ ಮಾಡುತ್ತಾರೆ. ಈ ಹೋಮದಲ್ಲಿ ಭಾಗವಹಿಸಿದರೆ ಸಮಸ್ಯೆಗಳಿಂದ ಮುಕ್ತಿ ಹೊಂದಬಹುದು. ಹಾಗೆ ಪೌರ್ಣಮಿಯಂದು ಲಕ್ಷ್ಮೀ ಕುಬೇರ ಹೋಮ ಮಾಡಲಾಗುತ್ತದೆ. ಈ ಹೋಮದಲ್ಲಿ ಭಾಗವಹಿಸುವುದರಿಂದ ಆರ್ಥಿಕ ಸಮಸ್ಯೆ ಅಂದರೆ ಹಣದ ಸಮಸ್ಯೆ, ಕುಟುಂಬದಲ್ಲಿ ಎಲ್ಲ ದುಡಿತಾರೆ ಆದರೆ ದುಡ್ಡು ಕೈಯಲ್ಲಿ ನಿಲ್ತಾ ಇಲ್ಲ, ಏನಾದರೂ ಒಂದು ಸಮಸ್ಯೆ ಬರ್ತಾ ಇರುತ್ತೆ. ಈ ಲಕ್ಷ್ಮೀ ಕುಬೇರ ಹೋಮದಲ್ಲಿ ಭಾಗವಹಿಸುವುದರಿಂದ ಲಕ್ಷ್ಮೀ ಕೃಪಾ ಕಟಾಕ್ಷ ದೊರೆಯುತ್ತದೆ. ಎಂದಿಗೂ ಹಣದ ಸಮಸ್ಯೆ ಕಾಡುವುದಿಲ್ಲ. ಈ ಕ್ಷೇತ್ರದಲ್ಲಿ ದೇವಸ್ಥಾನದ ಪಕ್ಕದಲ್ಲಿಯೇ ಇನ್ನೂರ ಐವತ್ತೆರಡು ಅಡಿಯ ಪ್ರತ್ಯಂಗಿರ ದೇವಿಯ ವಿಗ್ರಹ ಸ್ಥಾಪನೆಯ ಕಾಮಗಾರಿ ನಡೆಯುತ್ತದೆ. ಈ ಕ್ಷೇತ್ರದ ಸಂಪೂರ್ಣ ಮಾಹಿತಿ ನನ್ನ ಚಾನಲ್ನಲ್ಲಿ ಎರಡು ವಿಡಿಯೋ ಮಾಡಿದ್ದೇನೆ, ನೀವು ನೋಡಬಹುದು ಸ್ನೇಹಿತರ.
ಸ್ನೇಹಿತರೆ, ಇನ್ನು ಈ ದೇವಾಲಯ ಇರುವುದು ಎಲ್ಲಿ ಎಂದರೆ ಶ್ರೀ ಅಮ್ಮ ಶಕ್ತಿ ಪೀಠ, kambalipura, ಕೆಂಪಾಪುರ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಹೊಸಕೋಟೆಯಿಂದ ಶೇರು ಆಟೋಗಳ ಮೂಲಕ ಈ ದೇವಾಲಯಕ್ಕೆ ಬರಬಹುದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ತಾಯಿ ಕಾಟೇರಮ್ಮ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಧನ್ಯವಾದಗಳು.